ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಸ್ವಂತ ಮನೆ ಮತ್ತು ವಾಹನ ಇದು ಬಹುತೇಕ ಎಲ್ಲರ ಕನಸು. ಈ ಕನಸು ನನಸಾಗಲು ಸಾಕಷ್ಟು ಶ್ರಮ ಮತ್ತು ಅದೃಷ್ಟದ ಬಲ ಬೇಕಾಗುತ್ತದೆ. ಪ್ರತಿ ವರ್ಷವೂ ಗ್ರಹಗಳ ಸ್ಥಾನಪಲ್ಲಟದಿಂದ ಕೆಲವು ರಾಶಿಗಳಿಗೆ ವಿಶಿಷ್ಟ ಯೋಗಗಳು ಕೂಡಿಬರುತ್ತವೆ. ಹಾಗೆಯೇ ಬರುವ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ಐದು ಅದೃಷ್ಟವಂತ ರಾಶಿಗಳಿಗೆ ಸ್ವಂತ ಮನೆ ಖರೀದಿಸುವ ಯೋಗ ಮತ್ತು ವಾಹನ ಭಾಗ್ಯವನ್ನು ತರಲಿದೆ. ನಿಮ್ಮ ರಾಶಿ ಈ ಪಟ್ಟಿಯಲ್ಲಿದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಕನಸು ನನಸಾಗಲು ಗ್ರಹಗಳು ಹೇಗೆ ಅನುಕೂಲಕರವಾಗಿವೆ? ಇಂದಿನ Rashigala Rahashyagalu ಸರಣಿಯ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ವೀಕ್ಷಕರೇ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆ, ಆಸ್ತಿ ಮತ್ತು ವಾಹನದ ಸುಖವನ್ನು ನಿರ್ಧರಿಸುವ ಪ್ರಮುಖ ಗ್ರಹಗಳು ಶುಕ್ರ ಮತ್ತು ಮಂಗಳ. ಅದರಲ್ಲೂ ವಿಶೇಷವಾಗಿ ಗುರು ಗ್ರಹದ ಅನುಕೂಲಕರ ಸ್ಥಾನ ಮತ್ತು ದೃಷ್ಟಿ ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಬಲಪಡಿಸಿ ಈ ದೊಡ್ಡ ಖರೀದಿಗಳಿಗೆ ಸಹಾಯ ಮಾಡುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಈ ಗ್ರಹಗಳ ಬಲದಿಂದ ಯಾವ ಐದು ರಾಶಿಗಳಿಗೆ ಸ್ವಂತ ಸೂರು ಮತ್ತು ಹೊಸ ವಾಹನ ಸಿಗಲಿದೆ ಎಂಬುದನ್ನು ನೋಡೋಣ ಬನ್ನಿ. ಒಂದು, ಮೇಷರಾಶಿ. ಮನೆ ಯೋಗ. ಮೇಷರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ತುಂಬಾನೇ ಅನುಕೂಲಕರವಾಗಿದೆ. ನಿಮ್ಮ ಕನಸಿನ ಮನೆಯನ್ನು ನೀವು ಖಂಡಿತ ಖರೀದಿಸಬಹುದು. ಗ್ರಹಗಳ ಬೆಂಬಲ. ಈ ವರ್ಷ ಗುರು ಗ್ರಹದ ಬಲವು ಆರ್ಥಿಕ ಮೂಲಗಳನ್ನು ಹೆಚ್ಚಿಸುತ್ತದೆ. ಇದರಿಂದ ಹಳೆಯ ಸಾಲಗಳನ್ನು ತೀರಿಸಿ ಹೊಸ ಆಸ್ತಿಯಲ್ಲಿ ಹೂಡಿಕೆ ಮಾಡಲು ಧೈರ್ಯ ಸಿಗಲಿದೆ. ವಾಹನ ಯೋಗ. ಬಹುಕಾಲದಿಂದ ವಾಹನ ಖರೀದಿಗೆ ಕಾಯುತ್ತಿದ್ದ ನಿಮ್ಮ ಆಸೆಯು ನನಸಾಗುತ್ತದೆ. ಹೊಸ ವಾಹನ ಖರೀದಿ ಯೋಗ ಬಲವಾಗಿದೆ. ಸಲಹೆ: ಯಾವುದೇ ಕಾನೂನು ವಿವಾದಗಳಿಲ್ಲದ ಆಸ್ತಿಯಲ್ಲಿ ಹೂಡಿಕೆ ಮಾಡಿ. ಎರಡು, ಸಿಂಹ ರಾಶಿ. ಮನೆ ಯೋಗ. ಸಿಂಹ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸು ಸಿಗಲಿದೆ. ದೀರ್ಘಕಾಲದಿಂದ ಮನೆ ಅಥವಾ ಫ್ಲಾಟ್ ಖರೀದಿಸುವ ನಿಮ್ಮ ಯೋಜನೆ ನನಸಾಗಬಹುದು. ಗ್ರಹಗಳ ಬೆಂಬಲ. ಗುರು ಗ್ರಹವು ನಿಮ್ಮ ಪರವಾಗಿರುವುದರಿಂದ ಮನೆ ಖರೀದಿಸಲು ಅಥವಾ ಭೂಮಿಯಲ್ಲಿ ಹೂಡಿಕೆ ಮಾಡಲು ಈ ವರ್ಷ ಅತ್ಯುತ್ತಮವಾಗಿದೆ. ಮಂಗಳನ ಸರಾಸರಿ ಫಲಿತಾಂಶಗಳು ಅಲ್ಪ ಅಡೆತಡೆ ತಂದರೂ ಗುರುಬಲವು ನಿಮ್ಮನ್ನು ಮುನ್ನಡೆಸುತ್ತದೆ. ವಾಹನ ಯೋಗ. ಐಷಾರಾಮಿ ಜೀವನದ ಕಾರಣಕರ್ತ ಶುಕ್ರನ ಪ್ರಭಾವದಿಂದ ನೀವು ಬಯಸಿದ ಐಷಾರಾಮಿ ವಾಹನವನ್ನು ಖರೀದಿಸುವ ಯೋಗ ಇದೆ. ಎಚ್ಚರಿಕೆ: ವಿವಾದಾತ್ಮಕ ಆಸ್ತಿಯನ್ನು ಖರೀದಿಸುವುದನ್ನು ಕಟ್ಟುನಿಟ್ಟಾಗಿ ತಪ್ಪಿಸಿ. ಮೂರು, ತುಲಾ ರಾಶಿ. ಮನೆ ಯೋಗ.
ತುಲಾ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ಸ್ವಂತ ಮನೆ ಖರೀದಿಸುವ ಅದೃಷ್ಟವನ್ನು ತರಲಿದೆ. ಇದು ನಿಮ್ಮ ದೀರ್ಘಾವಧಿಯ ಕನಸುಗಳು ನನಸಾಗುವ ಸಮಯ. ಗ್ರಹಗಳ ಬೆಂಬಲ. ವರ್ಷದ ಮಧ್ಯಭಾಗದಲ್ಲಿ ಗುರುವಿನ ಪ್ರವೇಶವು ನಿಮ್ಮ ಆರ್ಥಿಕ ಜೀವನವನ್ನು ಬಲಪಡಿಸುತ್ತದೆ. ಬುದ್ಧಿವಂತ ಹೂಡಿಕೆಗಳು ಉತ್ತಮ ಲಾಭವನ್ನು ತರುತ್ತವೆ. ವರ್ಷದ ಅಂತ್ಯದಲ್ಲಿ ಹಣಕಾಸಿನ ಹರಿವು ಇನ್ನಷ್ಟು ಹೆಚ್ಚಾಗುತ್ತದೆ. ವಾಹನ ಯೋಗ. ಮನೆ ಮಾತ್ರವಲ್ಲ, ವಾಹನ ಮತ್ತು ದುಬಾರಿ ವಸ್ತುಗಳ ಖರೀದಿಗೂ ಸಾಕಷ್ಟು ಅವಕಾಶಗಳು ಸಿಗಲಿವೆ. ಸಲಹೆ: ಆಸ್ತಿ ಸಂಬಂಧಿತ ಕೋರ್ಟ್ ಕೇಸ್ಗಳಿದ್ದರೆ ಅವುಗಳಲ್ಲಿ ಜಯಗಳಿಸುವ ಸಾಧ್ಯತೆ ಇದೆ. ನಾಲ್ಕು, ಮಕರ ರಾಶಿ. ಮನೆ ಯೋಗ. ಮಕರ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರರ ಶುಭ ಯೋಗಗಳು ಹೊಸ ಆಸ್ತಿ ಅಥವಾ ಮನೆ ನಿರ್ಮಾಣಕ್ಕೆ ಅವಕಾಶ ನೀಡುತ್ತವೆ. ಗ್ರಹಗಳ ಬೆಂಬಲ. ನಿಮ್ಮ ಜಾತಕದ ನಾಲ್ಕನೇ ಮನೆಯಲ್ಲಿ ಪ್ರತಿಕೂಲ ಗ್ರಹಗಳಿಲ್ಲದ ಕಾರಣ ಆಸ್ತಿ ವಿಷಯಗಳಲ್ಲಿ ಲಾಭ ಮತ್ತು ಯಶಸ್ಸು ಖಚಿತ. ನೀವು ಮಾಡಿದ ಹೂಡಿಕೆಗಳು ಫಲ ನೀಡಲಿವೆ. ವಾಹನ ಯೋಗ. ಸ್ಥಿರ ಆಸ್ತಿ ಮತ್ತು ವಾಹನಕ್ಕೆ ಸಂಬಂಧಿಸಿದಂತೆ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. ಕುಟುಂಬದ ಸದಸ್ಯರಿಂದಲೂ ಈ ಕಾರ್ಯಕ್ಕೆ ಸಂಪೂರ್ಣ ಬೆಂಬಲ ಸಿಗುತ್ತದೆ. ಸಲಹೆ: ನಿರ್ಮಾಣ ಕಾರ್ಯಗಳನ್ನು ಆರಂಭಿಸಲು ಮತ್ತು ಭೂಮಿ ಖರೀದಿಸಲು ಇದು ಉತ್ತಮ ಸಮಯ. ಐದು, ಮಿಥುನ ರಾಶಿ. ಮನೆ ಯೋಗ. ಮಿಥುನ ರಾಶಿಯವರು ಹೊಸ ಮನೆ ಖರೀದಿಸಲು ಬಯಸಿದರೆ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ಅನುಕೂಲಕರವಾಗಿರುತ್ತದೆ. ಗ್ರಹಗಳ ಬೆಂಬಲ. ಶನಿಯ ಸಪ್ತಮ ಅಂಶವು ವರ್ಷವಿಡೀ ನಿಮ್ಮ ನಾಲ್ಕನೇ ಮನೆಯಲ್ಲಿರುವುದರಿಂದ ಸ್ಥಿರ ಆಸ್ತಿ ಖರೀದಿ ಯೋಗವಿದೆ. ವರ್ಷದ ಆರಂಭದಲ್ಲಿ ನಿರ್ಮಾಣವಾಗಲಿರುವ ಡಬಲ್ ಗಜಕೇಸರಿ ರಾಜಯೋಗವು ಈ ಕನಸಿಗೆ ಬಲ ನೀಡಲಿದೆ. ವಾಹನ ಯೋಗ. ಬಹುಕಾಲದ ವಾಹನ ಖರೀದಿಯ ಕನಸು ಸಹ ನನಸಾಗಲಿದೆ. ಹೂಡಿಕೆಯಲ್ಲಿ ಲಾಭ ಸಿಗುವುದರಿಂದ ದೊಡ್ಡ ಖರೀದಿಗಳನ್ನು ಮಾಡಲು ಮನಸ್ಸು ಮಾಡುವಿರಿ. ಎಚ್ಚರಿಕೆ: ಜನವರಿ ಎರಡರಿಂದ ಫೆಬ್ರವರಿ ಐದರ ನಡುವೆ ರಿಯಲ್ ಎಸ್ಟೇಟ್ ವಹಿವಾಟುಗಳನ್ನು ತಪ್ಪಿಸುವುದು ಉತ್ತಮ. ವೀಕ್ಷಕರೇ, ಒಟ್ಟಾರೆಯಾಗಿ ಮೇಷ, ಸಿಂಹ, ತುಲಾ, ಮಕರ ಮತ್ತು ಮಿಥುನ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರರ ವರ್ಷವು ಸ್ವಂತ ಮನೆ ಮತ್ತು ವಾಹನ ಖರೀದಿಯಂತಹ ಪ್ರಮುಖ ಕನಸುಗಳನ್ನು ನನಸಾಗಿಸಲು ಸುವರ್ಣಾವಕಾಶಗಳನ್ನು ತರಲಿದೆ. ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ. ಮೇಲೆ ತಿಳಿಸಿದ ಐದು ರಾಶಿಗಳಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಪ್ರಬಲ ಯೋಗವಿದ್ದರೂ ಕೆಲವೊಮ್ಮೆ ಸಣ್ಣ ಪುಟ್ಟ ದೋಷಗಳಿಂದ ಅಡೆತಡೆಗಳು ಬರಬಹುದು. ಅಥವಾ ನಿಮ್ಮ ರಾಶಿ ಈ ಪಟ್ಟಿಯಲ್ಲಿ ಇಲ್ಲದಿದ್ದರೂ ನೀವು ಮನೆ ವಾಹನ ಖರೀದಿಸುವ ಪ್ರಯತ್ನ ಮಾಡುತ್ತಿರಬಹುದು. ಅಂತಹವರು ಈ ಸರಳ ಪರಿಹಾರಗಳನ್ನು ಪಾಲಿಸುವುದರಿಂದ ನಿಮ್ಮ ಕನಸು ಬೇಗ ನನಸಾಗುತ್ತದೆ. ಒಂದು, ಕುಜ ಮತ್ತು ಶುಕ್ರನ ಪ್ರಾರ್ಥನೆ. ಜ್ಯೋತಿಷ್ಯದಲ್ಲಿ ಭೂಮಿ ಕಾರಕ ಎಂದು ಕರೆಯಲ್ಪಡುವ ಕುಜ, ಮಂಗಳ ಮತ್ತು ವಾಹನ ಕಾರಕನಾದ ಶುಕ್ರನ ಅನುಗ್ರಹ ಬಹಳ ಮುಖ್ಯ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಹನುಮಂತನ ಪ್ರಾರ್ಥನೆ ಮಾಡಿ.
ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ದೀಪ ಹಚ್ಚುವುದರಿಂದ ಆರ್ಥಿಕ ಸಮಸ್ಯೆ ದೂರಾಗಿ ವಾಹನ ಯೋಗ ಕೂಡಿ ಬರುತ್ತದೆ. ಎರಡು, ವಾಸ್ತು ದೇವತೆ. ನೀವು ನಿವೇಶನ ಅಥವಾ ಮನೆ ನೋಡಲು ಹೋಗುವಾಗ ಇಷ್ಟದೈವವನ್ನು ನೆನೆದು ಗಣಪತಿಯನ್ನು ಪ್ರಾರ್ಥಿಸಿ ಮುಂದುವರಿಯಿರಿ. ವಿಘ್ನ ನಿವಾರಕ ಗಣೇಶನು ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತಾನೆ. ಮೂರು, ಉಳಿದ ರಾಶಿಯವರಿಗೆ ಒಂದು ಮಾತು. ಇನ್ನು ನಿಮ್ಮ ರಾಶಿ ಈ ಐದು ರಾಶಿಗಳ ಪಟ್ಟಿಯಲ್ಲಿ ಇಲ್ಲದಿದ್ದರೆ ನಿರಾಶರಾಗಬೇಡಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳ ಗೋಚಾರ ಫಲವು ಕಾಲಕಾಲಕ್ಕೆ ಬದಲಾಗುತ್ತಿರುತ್ತದೆ. ನಿಮ್ಮ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದರೆ ನೀವು ಕೂಡ ಖಂಡಿತವಾಗಿಯೂ ಸ್ವಂತ ಮನೆ ಮತ್ತು ವಾಹನದ ಒಡೆಯರಾಗಬಹುದು. ಕಠಿಣ ಪರಿಶ್ರಮ ಮತ್ತು ದೇವರ ಮೇಲಿನ ನಂಬಿಕೆ ಇದ್ದರೆ ಅದೃಷ್ಟ ಬದಲಾಗಲು ಹೆಚ್ಚು ಸಮಯ ಬೇಕಿಲ್ಲ. ಅಂತಿಮವಾಗಿ ಒಂದು ಕಿವಿಮಾತು: ಗ್ರಹಗಳು ಅವಕಾಶ ನೀಡುತ್ತವೆ, ಆದರೆ ಶ್ರಮ ನಮ್ಮದಾಗಿರಬೇಕು. ಎರಡು ಸಾವಿರ ಇಪ್ಪತ್ತಾರಕ್ಕೆ ಈಗಿನಿಂದಲೇ ಉಳಿತಾಯ ಮತ್ತು ಆರ್ಥಿಕ ಯೋಜನೆಯನ್ನು ರೂಪಿಸಿಕೊಳ್ಳಿ. ಆಗ ಆಸ್ತಿ ಖರೀದಿಸುವ ಯೋಗ ಬಂದಾಗ ಹಣಕಾಸಿನ ಮುಗ್ಗಟ್ಟು ಎದುರಾಗುವುದಿಲ್ಲ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಜ್ಯೋತಿಷ್ಯ ಮತ್ತು ಅದೃಷ್ಟದ ಕುರಿತ ಹೆಚ್ಚಿನ ಮಾಹಿತಿಗಾಗಿ ನಮ್ಮ MythendraQuotes ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. Rashigala Rahashyagalu ಸರಣಿಯ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.